ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ಚಿಕನ್ ಇಷ್ಟಪಡೋರು ಎಲ್ಲರೂ ಇಷ್ಟಪಡುವಂಥ ಒಂದು KFC style chicken fry ಆ ಥರ ಹೇಳಿಬಿಟ್ಟು, ಈ KFC style chicken ಫ್ರೈಗೆ ಒಂದು ಸ್ವಲ್ಪ ವಿಶೇಷತೆ ಇದೆ. ಏನಂದರೆ ಮನೆಯಲ್ಲೇ ಇರುವ ಸಾಮಗ್ರಿಗಳನ್ನು ಬಳಸಿ ಈ KFC style chicken fry ಮಾಡ್ತಾ ಇರೋದು. ಟೇಸ್ಟ್ಗೆ ಏನು ಕೊರತೆ ಇಲ್ಲ, ಅಷ್ಟೊಂದು ಸೂಪರ್ ಆಗಿರುತ್ತೆ. ಅಂದರೆ ಹೊರಗಡೆ ಒಳ್ಳೆ ಕ್ರಂಚಿ ಆಗಿರುತ್ತೆ ಕಚ್ಚುವಾಗ, ಅದೇ ರೀತಿ ಒಳಗಡೆ ಸಾಫ್ಟ್ ಆಗಿರುತ್ತೆ ಈ ಚಿಕನ್ ಫ್ರೈ. ಸೊ ಇದು ಎಲ್ಲರಿಗೂ ಟ್ರೈ ಮಾಡ್ಬೋದು, ಯಾಕಂದರೆ ಮನೆಯಲ್ಲೇ ಇರುವ ಸಾಮಗ್ರಿಗಳನ್ನು ಬಳಸಿ ನಾನಿದು ಮಾಡ್ತಾ ಇರೋದು. ಸೊ ಎಲ್ಲರೂ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೂ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡೋದಕ್ಕೂ, ಅದರಲ್ಲಿ ಬರೋ ಆಲ್ ಆಪ್ಷನ್ ಕ್ಲಿಕ್ ಮಾಡೋದಕ್ಕೂ ಮಾತ್ರ ಮರಿಬೇಡಿ. ಹಾಗಿದ್ರೆ ಮಾತ್ರ ನಿಮಗೆ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಶನ್ ಕೂಡಲೇ ಸಿಗಬಹುದು. ನಾನಿಲ್ಲಿ ನೋಡಿ ಈ ಥರದ ಚಿಕನ್ ಪೀಸ್ ತಗೊಂಡಿದ್ದೀನಿ. ಇದೊಂದು 300 ಗ್ರಾಮ್ಸ್ ಇದೆ ಚಿಕನ್. ನೋಡಿ ಈ ಥರದ ಚಿಕನ್ ಪೀಸ್, ಬೋನ್ಲೆಸ್ಸು ಇದೆ ಇದರಲ್ಲಿ, ವಿತ್ ಬೋನು ಇದೆ. ಬೋನ್ಲೆಸ್ ಆದರೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದು ನಿಮ್ಮ ಇಷ್ಟ, ಯಾವುದು ಬೇಕಿರೋ ತಗೋಬೋದು. ನೋಡಿ ಈ ರೀತಿ ತಗೊಂಡಿದ್ದೀನಿ ನಾನು ನೋಡಿ. ಓಕೆ, ನೆಕ್ಸ್ಟ್ ನಾವು ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳಿ. ಅದಕ್ಕೆ ನೋಡಿ ನಾನು ಇದರಲ್ಲಿ ಒಂದು ಗ್ಲಾಸ್ ಹಾಲು ಹಾಕ್ತಾ ಇದ್ದೀನಿ. ಈ ಹಾಲಿಗೆ ಸ್ವಲ್ಪ ಲೈಮ್ ಜ್ಯೂಸ್ ಆ್ಯಡ್ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ವಿನೆಗರ್ ಆ್ಯಡ್ ಮಾಡ್ಬೋದು. ಅಂದರೆ ನಮಗಿದು ಬಟರ್ ಮಿಲ್ಕ್ ರೆಡಿ ಮಾಡೋದಕ್ಕೋಸ್ಕರ. ಒಂದ್ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು 5 ನಿಮಿಷದಲ್ಲಿ ಬಟರ್ ಮಿಲ್ಕ್ ರೆಡಿ ಆಗುತ್ತೆ. ಅದನ್ನು ಕ್ಲೋಸ್ ಮಾಡ್ತೀನಿ. ಇವಾಗ 5 ನಿಮಿಷ ಆಗಿದೆ. ಓಕೆ, ಇದು ರೆಡಿ ಆಗಿದೆ. ನೆಕ್ಸ್ಟ್ ಇದಕ್ಕೆ ನಾವು ಅರ್ಧ ಟೀ ಸ್ಪೂನ್ನಷ್ಟು ಪೆಪ್ಪರ್ ಪೌಡರ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನೆಕ್ಸ್ಟ್ ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ. ಇದಕ್ಕೆ ಬೇಕಾಗಿರೋದು ಗಾರ್ಲಿಕ್ ಪೌಡರ್ ಮತ್ತು ಆನಿಯನ್ ಪೌಡರ್, ಈರುಳ್ಳಿ ಪೌಡರ್ ಮತ್ತು ಬೆಳ್ಳುಳ್ಳಿ ಪೌಡರ್. ಬಟ್ ಇದು ಈ ಪೌಡರ್ ಎಲ್ಲರ ಮನೆಯಲ್ಲಿ ಖಂಡಿತ ಇರಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು 8 ಬೆಳ್ಳುಳ್ಳಿ ಹೆಸಳು ತಗೊಂಡಿದ್ದೀನಿ, ಒಂದು ತುಂಡು ಈರುಳ್ಳಿ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಬಬೇಕು. ಅಂದರೆ ಫೈನ್ ಪೇಸ್ಟ್ ಆಗಬೇಕು. ಈ ಥರ ಪೇಸ್ಟ್ ಮಾಡಿ ತರ್ತೀನಿ ನಾನು. ನೋಡಿ ಇಲ್ಲಿ ಪೇಸ್ಟ್ ರೆಡಿ ಆಗಿದೆ. ಇದು ಇವಾಗ ನಾನು ಎಲ್ಲ ಹಾಕ್ತಾ ಇಲ್ಲ. ಇವಾಗ ಫುಲ್ ನೋಡಿ ಈ ಸ್ಪೂನಲ್ಲಿ ಫುಲ್ ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದರಲ್ಲಿ ನಾವಿಲ್ಲಿ ಕಟ್ ಮಾಡಿಟ್ಟ ಚಿಕನ್ ಈ ಥರ ಹಾಕ್ಬಿಡೋಣ.
ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ ಈ ರೀತಿ. ಓಕೆ, ಇದು ಫುಲ್ಲಾಗಿ ನೋಡಿ ಈ ಥರ ಮುಳುಗಬೇಕು ಚಿಕನ್ ಎಲ್ಲ, ಹಾಗಿದ್ರೆ ಮಾತ್ರ ಕರೆಕ್ಟಾಗಿ ಎಳ್ಕೊಳ್ಬೋದು. ನಾನು ಇದನ್ನು ಕ್ಲೋಸ್ ಮಾಡಿಡ್ತಾ ಇದ್ದೀನಿ. ಮಿನಿಮಮ್ ಅರ್ಧ ಗಂಟೆ ಆದರೂ ಇದನ್ನು ರೆಸ್ಟ್ ಮಾಡಬೇಕು. ಫ್ರಿಜ್ಜಲ್ಲಿಟ್ಟರೆ ಒಳ್ಳೆಯದು. ಮ್ಯಾಕ್ಸಿಮಮ್ ಒಂದು 5 ಗಂಟೆ ತನಕ ಬೇಕಿದ್ದರೆ ಇದನ್ನು ರೆಸ್ಟ್ ಮಾಡ್ಬೋದು. ಆವಾಗ ನಾವು ಎಷ್ಟು ಹೊತ್ತು ಜಾಸ್ತಿ ರೆಸ್ಟ್ ಮಾಡ್ತೀವೋ ಅಷ್ಟು ಹೊತ್ತು ನಮಗೆ ಈ ಚಿಕನ್ ಟೇಸ್ಟಿಯಾಗಿ ಬರುತ್ತೆ. ಅಂದರೆ ಚೆನ್ನಾಗಿ ಈ ನೀರೆಲ್ಲ ಅಬ್ಸರ್ವ್ ಮಾಡಿಬಿಟ್ಟು ಟೇಸ್ಟ್ ಸೂಪರ್ ಆಗಿರುತ್ತೆ. ಓಕೆ, ಅರ್ಧ ಗಂಟೆಗಿಂತ ಜಾಸ್ತಿ ಎಷ್ಟು ಹೊತ್ತು ಬೇಕಿದ್ರು ಇದನ್ನು ರೆಸ್ಟ್ ಮಾಡ್ಬೋದು. ಫ್ರಿಜ್ಜಲ್ಲಿಟ್ಟರೆ ಒಳ್ಳೆಯದು. ನೋಡಿ, ಇವಾಗ 2 ಗಂಟೆ ಹೊತ್ತು ಕಳೆದಿದೆ. ನಾನು ಜಾಸ್ತಿ ಟೈಮ್ ಇಲ್ಲದ ಕಾರಣ 2 ಅವರ್ಸ್ ಮಾತ್ರ ನಾನು ರೆಸ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ನಾವು ಇದಕ್ಕೊಂದು ಬ್ಯಾಟ್ರ್ ರೆಡಿ ಮಾಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಮೈದಾ 2 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ, 1 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್. ಆಮೇಲೆ ನಾನಿಲ್ಲಿ ಗಾರ್ಲಿಕ್ ಮತ್ತು ಆನಿಯನ್ ಪೇಸ್ಟ್ ಇವಾಗ ಇಷ್ಟು ಬಾಕಿಯಾಗಿದೆ, ಅದನ್ನೆಲ್ಲ ಇದಕ್ಕೆ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈರುಳ್ಳಿ ಪೇಸ್ಟ್, ಇಲ್ಲೊಂದು ಅರ್ಧ ಟೀ ಸ್ಪೂನ್ನಷ್ಟು ಪೆಪ್ಪರ್ ಪೌಡರ್. ನೋಡಿ, ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕ್ತಾ ಇದ್ದೀನಿ, ಅರಿಶಿನ ಹುಡಿ, ಆಮೇಲೆ ಮೆಣಸಿನ ಹುಡಿ. ಅಂದರೆ ಸ್ವಲ್ಪ ಖಾರ ಇದ್ರೇನೆ ನಮಗೆ ಚೆನ್ನಾಗಿರೋದು ತಿನ್ನೋದಿಕ್ಕೆ. ಕಡಿಮೆ ಬೇಕಿದ್ರೆ ನಿಮಗೆ ಕಡಿಮೆ ಹಾಕ್ಬೋದು, ತೊಂದರೆ ಏನಿಲ್ಲ. ನಾನಿಲ್ಲಿ 2 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅಲ್ಲಿ ಒಂದು 1/4 ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ ಕೂಡ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಆಮೇಲೆ ಸ್ವಲ್ಪ ನೀರು ಆ್ಯಡ್ ಮಾಡೋಣ. ಸ್ವಲ್ಪ ತಿಕ್ ಬ್ಯಾಟ್ರ್ ಆಗಿರಬೇಕು. ಇಲ್ಲಿ ನಿಮಗೆ ಮೊಟ್ಟೆ ಬೇಕಿದ್ರೆ ಮೊಟ್ಟೆ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಕಾರ್ನ್ಫ್ಲವರ್ ಆ್ಯಡ್ ಮಾಡಿದ್ರಿಂದ ಮೊಟ್ಟೆ ಆ್ಯಡ್ ಮಾಡ್ತಾ ಇಲ್ಲ. ಅದು ಆಪ್ಷನಲ್ಲಿ ಬೇಕಿದ್ರೆ ಮೊಟ್ಟೆನೂ ಆ್ಯಡ್ ಮಾಡ್ಬೋದು, ತೊಂದರೆ ಏನಿಲ್ಲ. ಇದರ ಜೊತೆನೆ ನೀರು ಮೊಟ್ಟೆ ಹಾಕ್ಬಿಟ್ಟು ಆಮೇಲೆ ನೀರು ಆ್ಯಡ್ ಮಾಡಿದ್ರು ಸಾಕು. ಇವಾಗ ಇದು ರೆಡಿ ಆಗಿದೆ ನೋಡಿ. ಬ್ಯಾಟರ್ ಈ ರೀತಿ ಇರಬೇಕು. ಓಕೆ, ನೋಡಿ ಇಲ್ಲಿ 2 ಗಂಟೆ ಹೊತ್ತು ನಾನು ಇದನ್ನು ಮ್ಯಾರಿನೇಟ್ ಮಾಡಿದ್ದೆ. ನೆಕ್ಸ್ಟ್ ನಾವು ಒಂದೊಂದು ಚಿಕನ್ ತೆಗೆದು ಇದರಲ್ಲಿ ಹಾಕೋಣ. ಇದನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಓಕೆ, ನೆಕ್ಸ್ಟ್ ಇದು ಇದೇ ರೀತಿ ಒಂದು 30 ನಿಮಿಷ ಇದನ್ನು ರೆಸ್ಟ್ ಮಾಡೋಣ. 30 ನಿಮಿಷ ಆಗಿದೆ. ಇವಾಗ ನೋಡಿ ಈ ರೀತಿ ಇದೆ. ಇಲ್ಲಿ ನಾವು ಕೋಟಿಂಗ್ ಇರುವ ಪೌಡರ್ ರೆಡಿ ಮಾಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಮೈದಾ ಹಾಕ್ತಾ ಇದ್ದೀನಿ. ನಾನಿಲ್ಲಿ 4 ಟೇಬಲ್ ಸ್ಪೂನ್ ಮೈದಾ ಹಾಕ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಾ ಇರೋದು ಇವಾಗ. 1/4 ಟೀ ಸ್ಪೂನ್ ಪೆಪ್ಪರ್ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನ್ ಮೆಣಸಿನ ಹುಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಇವಾಗ ಎಲ್ಲ ಸಾಕಾಗಲ್ಲ, ನೀವು ಒಮ್ಮೆಲೆ ಮಾಡಬೇಡಿ, ಇನ್ನು ಬೇಕಿದ್ರೆ ಪುನಃ ಎಕ್ಸ್ಟ್ರಾ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಒಂದು ಕಪ್ಪಲ್ಲಿ ಕೋಲ್ಡ್ ವಾಟರ್ ಸ್ವಲ್ಪ ರೆಡಿ ಮಾಡ್ಕೊಳ್ಳಿ, ಸೈಡಲ್ಲಿ ಇಟ್ಟರೆ ಆಯಿತು. ಆಮೇಲೆ ನೋಡಿ 30 ನಿಮಿಷ ರೆಸ್ಟ್ ಮಾಡಿಟ್ಟ ಚಿಕನಿಂದ ಒಂದು ಪೀಸ್ ನೋಡಿ ಈ ಥರ ತಗೋಬೇಕು. ಒಳ್ಳೆ ಮಸಾಲೆಯಲ್ಲಿ ಮಿಕ್ಸ್ ಮಾಡಿಟ್ಟ ಚಿಕನ್, ಅದರಿಂದ ಒಂದು ಪೀಸು ತೆಗೆದು ನಾವಿಲ್ಲಿ ಮಾಡಿಟ್ಟ ಪೌಡರ್ ಮೇಲೆ ಹಾಕ್ಕೊಳ್ಳೋಣ. ನೋಡಿ ಈ ರೀತಿ.
ಆಮೇಲೆ ನಾವು ಈ ಪೌಡರ್ ಫುಲ್ಲಾಗಿ ಕವರ್ ಮಾಡಬೇಕು. ಕವರ್ ಮಾಡೋದು ಮಾತ್ರ ಅಲ್ಲ, ಕೈಯಲ್ಲಿ ಈ ಥರ ಪ್ರೆಸ್ ಮಾಡಬೇಕು. ಆವಾಗ ಮಾತ್ರ ಅದಕ್ಕೆ ಕರೆಕ್ಟಾಗಿ ಅಂಟಿ ಹಿಡಿಯುತ್ತೆ. ನೋಡಿ, ಈ ರೀತಿ ಕರೆಕ್ಟ್ ಪ್ರೆಸ್ ಮಾಡಬೇಕು. ಆಮೇಲೆ ನೋಡಿ, ನಾವಿಲ್ಲಿ ರೆಡಿ ಮಾಡಿಟ್ಟ ಚಿಕನನ್ನು ಕೋಲ್ಡ್ ವಾಟ್ರಲ್ಲಿ ಒಂದು ಸಲ ಡಿಪ್ ಮಾಡಬೇಕು. ಜಸ್ಟ್ ಒಂದು ಸಲ ಡಿಪ್ ಮಾಡಿ ಆವಾಗಲೇ ತೆಗಿಬೇಕು, ಜಾಸ್ತಿ ಹೊತ್ತಲ್ಲಿ ಇಡಬೇಡಿ. ಆಮೇಲೆ ನೀರಿಂದ ತೆಗೆದು ಪುನಃ ಇದಕ್ಕೆ ಕೋಟಿಂಗ್ ಕೊಡಬೇಕು. ಕರೆಕ್ಟ್ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರಬೇಕು ನಮ್ಮ ಚಿಕನ್. ಹಾಗಿದ್ರೆ ಮಾತ್ರ ನಮಗೆ ಕರೆಕ್ಟ್ ಒಂದು ಕ್ರಂಚಿಯಾಗಿ ಸಿಗುತ್ತೆ ಹೊರಗಡೆ. ಓಕೆ, ನೋಡಿ ನೋಡಿ ಇಲ್ಲಿ ಕವರ್ ಮಾಡಿದ ಕೂಡಲೇ ಇದನ್ನು ಫ್ರೈ ಮಾಡಬೇಕು. ಇದನ್ನು ರಶ್ ಮಾಡಬಾರ್ದು, ಮಾಡಿದ ಕೂಡಲೇ ಇದನ್ನು ಫ್ರೈ ಮಾಡಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಆಯಿಲ್ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಆಯಿಲ್ ಬಿಸಿ ಆಗಲಿ. ನೋಡಿ, ಇಲ್ಲಿ ಆಯಿಲ್ ಬಿಸಿ ಆಗಿದೆ. ನಾನು ಇದನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಫ್ರೈ ಮಾಡೋಣ. ನೋಡಿ, ಈ ರೀತಿ ಎಲ್ಲ ಒಮ್ಮೆಲೆ ಹಾಕೋದು ಬೇಡ. ನಾನು ಇವಾಗ ಫಸ್ಟಾಗಿ ನಾನು ಒಂದು 3 ಪೀಸ್ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ. ಓಕೆ ಓಕೆ, ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಎರಡು ಬದಿನೂ ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ನೋಡಿ ಇಲ್ಲಿ ನಮ್ಮ KFC ಸ್ಟೈಲಲ್ಲಿರುವ ಚಿಕನ್ ಫ್ರೈ ನೋಡಿ ರೆಡಿ ಆಗಿದೆ. ನೋಡಿ, ಈ ರೀತಿ ಇರುತ್ತೆ. ಇದೇ ರೀತಿ ಉಳಿದೆಲ್ಲ ಚಿಕನ್ ನಾವು ಫ್ರೈ ಮಾಡಿ ರೆಡಿ ಮಾಡೋಣ. ನೋಡಿ, ಇಲ್ಲಿ ನಮ್ಮ KFC chicken fry ಎಲ್ಲ ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.